ಕಳೆದ 17 ವರ್ಷಗಳಿಂದ ಗುಡಿಬಂಡೆಯ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಎಸ್.ಡಿ.ಎಂ.ಸಿ. ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಮಹಮದ್ ನಾಸಿರ್ ಅವರನ್ನು ಶಾಲೆಯ ಶಿಕ್ಷಕರು, ಸಿಬ್ಬಂದಿಗಳು ಆತ್ಮೀಯವಾಗಿ ಸನ್ಮಾನಿಸಿದರು. ಸಾಮಾನ್ಯವಾಗಿ sdmc. ಅಧ್ಯಕ್ಷರುಗಳಿಗೆ ಸನ್ಮಾನ, ಬೀಳ್ಕೊಡುಗೆ ಸಮಾರಂಭ ಅಪರೂಪವಾದರೂ ಅವರ ಸೇವೆಯನ್ನು ನೆನಪಿನಲ್ಲಿಟ್ಟು ಅಪರೂಪವೆಂಬಂತೆ ಶಾಲಾ ಮಕ್ಕಳ ಪೋಷಕರು, ಹಲವಾರು ಸಂಘಟನೆಗಳು ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಿದ್ದವು. ಗುಡಿಬಂಡೆಯ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ನೂತನ sdmc. ಅಧ್ಯಕ್ಷ ಶಫಿಯುಲ್ಲಾ ನಿರ್ಗಮಿತ ಅಧ್ಯಕ್ಷ ಮಹಮದ್ ನಾಸಿರ್ ರವರನ್ನು ಹಾರ್ದಿಕವಾಗಿ ಅಭಿನಂದಿಸಿದರು. ಸರ್ಕಾರದಿಂದ ಶಾಲೆಗೆ ಬರಬೇಕಾದ ಸೌಲಭ್ಯಗಳಿಗಾಗಿ ಹಗಲಿರುಳು ಶ್ರಮವಹಿಸಿ ಪ್ರತಿ ವರ್ಷ ಶಾಲಾ ವಾರ್ಷಿಕೋತ್ಸವ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಜಯಂತಿ ಆಚರಣೆಯಂತಹ ಕಾರ್ಯಕ್ರಮಗಳ ಮೂಲಕ ಶಾಲೆಯ ಹೆಸರು ನೆನಪಿನಲ್ಲುಳಿಯುವಂತೆ ಮಾಡಿದ ಮಹಮ್ಮದ್ ನಾಸಿರ್ ತಮ್ಮ ಕೆಲಸ, ಸೇವೆಗಳ ಮೂಲಕ ಈ ಉರ್ದು ಶಾಲೆಯ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯಲಿದ್ದಾರೆ ಎಂದು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಗಣ್ಯರನೇಕರು ತಿಳಿಸಿದರು.
ಬೆಳೆಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ಇಂಥವ್ರು ಕಷ್ಟಪಟ್ಟು ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ರಾಜಕೀಯ ವ್ಯಕ್ತಿಗಳು ಚೆನ್ನಾಗಿ ಪರಿಚಯ ಇದ್ದಾರೆ. ಎಲ್ಲ ಸಂಘಗಳಲ್ಲಿ ಮತ್ತು ರಾಜಕೀಯ ಮಟ್ಟದಲ್ಲಿ ಒಳ್ಳೆ ಒಳ್ಳೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವಾಗ ನಮ್ಮ ಶೆಫಿನೂ ಅಷ್ಟೇ ಹೊಸದಾಗಿ ಆಯ್ಕೆ ಆಗಿದೆ. ಅವರು ನಮ್ಮ ಎಲ್ಲ ಇಲ್ಲಿ ನಡೆದಿರ್ತಕ್ಕಂಥ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ನೀವು ಸಹ ನಾಸಿರ್ ರೀತಿಯಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಿ ಬೆಳೆಸಿ, ಇರೋದೊಂದು ಶಾಲೆಯನ್ನು ಉಳಿಸ್ಕೊಳ್ಳಿ. ಹೋಗೋದು ಬಹಳ ಕಡಿಮೆ, ಬಹಳ ಈಸಿ. ಇದು ಮುಚ್ಚಾಕೋದು, ಶಾಲೆ ಮುಚ್ಚಾಕೋದು ಬಹಳ ಈಸಿ. ಪ್ರಾರಂಭ ಮಾಡ್ಬೇಕಂದ್ರೆ ಬಹಳ ಕಷ್ಟ. ಲಾಸ್ಟ್ ಟೈಮ್ ನಾನು, ನಾಸೀರು ಮತ್ತು ಶೆಟ್ಟಿ ಅವರು ಹಂಸಂದ್ರದಲ್ಲಿ ಪ್ರಾರಂಭ ಮಾಡೋಣ ಸ್ಕೂಲ್ ಅಂತ ಹೇಳ್ಬಿಟ್ಟು ಬಹಳ ಶತಾಯಗತಾಯ 3-4 ತಿಂಗಳು ಪ್ರಯತ್ನ ಮಾಡಿದ್ರು. ಆದರೆ ಸರ್ಕಾರದಿಂದ ಆದೇಶ ಬರಲಿಲ್ಲ, ಹಲವಾರು ಕಾರಣಗಳು. ಅದಕ್ಕೋಸ್ಕರ ಮಕ್ಕಳನ್ನು ಬೆಳೆಸಿ. ನಾಸೀರ್ ಅವರೇ, ನೀವು ಶಾಲೆ
ಸಮಯದಲ್ಲಿ ಮೊಹಮ್ಮದ್ ನಾಸಿರ್ ಮಾತನಾಡಿದರು.
ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದರ ಬೇರೆ ಬೇರೆ ರೀತಿ ನಾನು ಮಾತಾಡಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಬೇಕು, ಒಳ್ಳೆ ಶಿಕ್ಷಣ ಕೊಡಿ ಅಂತ ನಾನು ಹೇಳಿದ್ದೀನಿ. ಕೊಡ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ. ನಮ್ಮ ಶಾಲೆಯಲ್ಲಿ ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ. ಆದರೂ ಸಹ ನನಗೆ ಒಂದು ಅದೇನು ಹೇಳ್ತಾರೆ, ಆ ಥರ ಒಂದು ಮನಸ್ಸಲ್ಲಿ ಬಾಧೆ, ನಮ್ಮ ಮಕ್ಕಳು ಯಾಕೆ ಹಿಂದೆ ಆಗ್ತಾ ಇದ್ದಾರೆ, ಯಾಕೆ ಹಿಂದೆ ಆಗ್ತಾ ಇದ್ದಾರೆ ಅಂತ. ಆಮೇಲೆ ನೋಡಿದಾಗ ಕಮ್ಮಿ ಇರೋದು ಏನು ಅಂದರೆ ಪೋಷಕರದು. ನಮ್ಮ ಶಿಕ್ಷಕರು ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದಾರೆ ಶಾಲೆಯಲ್ಲಿ. ಮನೆಗಳಲ್ಲಿ ನಮ್ಮ ಪೋಷಕರು ಏನು ಮಾಡಬೇಕು? ಸಂಜೆ ಆದ ತಕ್ಷಣ ಕುತ್ಕೊಳ್ಳಿ, ಓದಿ ಅಂತ ಮಕ್ಕಳನ್ನ ಕೂರಿಸ್ಬೇಕು, ಓದಿಸ್ಬೇಕು. ಆವಾಗ ಮಗು ಏನೇನ ಸಾಧನೆ ಮಾಡೋಕ್ಕೆ ಸಾಧ್ಯ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಈ ಸಮಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಮುನಿಕೃಷ್ಣಪ್ಪ, ಮಾಜಿ ಅಧ್ಯಕ್ಷ ಕೆವಿ ನಾರಾಯಣಸ್ವಾಮಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಲಾಜಿ, ಪ್ರಧಾನ ಕಾರ್ಯದರ್ಶಿ ಶ್ರೀರಾಮಪ್ಪ, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಾಲಾಜಿ, kannada ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಬಿ ಮಂಜುನಾಥ್, ಸರ್ಕಾರಿ ಹಿರಿಯ ಬಾಲಕರ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಶಂಕರ್, ಟಿಪ್ಪು ಟ್ರಸ್ಟ್ನ ಅಧ್ಯಕ್ಷ ಶಾಬುಲ್ ಹಸನ್, ರೇಣುಮಾಕ್ಲಹಳ್ಳಿ ಉರ್ದು ಶಾಲೆಯ ಶಿಕ್ಷಕಿ ರೂಬಿಯಾ, gudibande ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಇಮ್ತಿಯಾಜ್ ಉನ್ನೀಸಾ, ಶಿಕ್ಷಕ ರವೀಂದ್ರ ಗೌಡ, ಶಿಕ್ಷಕಿಯರು, ಸಿಬ್ಬಂದಿಗಳು, ಪೋಷಕರು ಈ ಸಮಯದಲ್ಲಿ ಭಾಗಿಯಾಗಿದ್ದರು.